ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರು ನೀವೆಲ್ಲ ಕೇಳಿರಿ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಈ ದೇಶದ ಪ್ರಧಾನಿ ಆದಂಥ ಸಂದರ್ಭದಲ್ಲಿ ಅವರಿಗೆ ಪಗಾರ ಬರ್ತಿತ್ತು 40 ರೂಪಾಯಿ. ಅವರ ಧರ್ಮಪತ್ನಿ ಹೆಸರು ಏನು? ಲಲಿತಾ ಶಾಸ್ತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಧರ್ಮಪತ್ನಿ ಹೆಸರು ಲಲಿತಾ ಶಾಸ್ತ್ರಿ. ಶಾಸ್ತ್ರೀಜಿ ಅವರಿಗೆ ಬೆನ್ನೆಲುಬಾಗಿದ್ಲು ಲಲಿತಾ ಶಾಸ್ತ್ರಿ. ಎಷ್ಟು ಸುಂದರವಾದ ಜೀವನ ಇತ್ತು ಅಂತಂದ್ರ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಬರೇ ಮನಿ ನಡೆಸೋದಲ್ಲ, ಈ ದೇಶವನ್ನು ಹೆಂಗ ನಡೆಸ್ಬೇಕು ಅನ್ನೋದನ್ನ ಹೆಂಡತಿಯಿಂದ ತಿಳ್ಕೊಂಡಿದ್ರು ಅನ್ನುವಂಥ ಇತಿಹಾಸ ಕೇಳ್ತೀವಿ. ಅಷ್ಟು ಸುಂದರವಾಗಿ ಬದುಕಿದವರು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಮನೆಯೊಳಗೆ ಕುಂತಾಗ ಒಂದು ಹುಡುಗ ಬರ್ತಾನ, ಬಡವರ ಹುಡುಗ, ಬಹಳ ಬಡತನದ ಹುಡುಗ. ಶಾಸ್ತ್ರೀಜಿ ಅವ್ರನ್ನ ಬಂದು ಭೇಟಿ ಹಾಕನ. ಶಾಸ್ತ್ರೀಜಿ ಅವರೇ, ನೀವು ಬಹಳಷ್ಟು ಉದಾರಿಗಳು, ಈ ದೇಶದ ಪ್ರಧಾನಿ, ಬಹಳಷ್ಟು ಸರಳ, ಬಹಳ ಸುಂದರವಾದ ಜೀವನ ನಡೆಸ್ತೀರಿ, ಆಡಂಬರದ ಜೀವನ ಇಲ್ಲ, ಸರಳ ಜೀವನ ನಡೆಸ್ತೀರಿ ಅಂತ ಕೇಳೀನಿ. ನಾನು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಬೇಕಾಗಿದ್ದಕ್ಕ ನನ್ನ ಮನೆಯೊಳಗೆ ದುಡ್ಡಿಲ್ಲ, ಹೆಂಗಾದ್ರೂ ಮಾಡಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡ್ಸಾಕ ನಿಮ್ಮ ಹತ್ರ ಒಂದಿಷ್ಟು ಆರ್ಥಿಕ ಅನುಕೂಲನ್ನ ಕೇಳಾಕ ಬಂದೀನಿ. ನನಗೆ ಕಾಲೇಜಿಗೆ ಕಟ್ಟಾಕ ಫೀ ಇಲ್ಲ, ದಯಮಾಡಿ ತಾವು ಅನುಕೂಲ ಮಾಡಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಮನೆಯೊಳಗ ಕೂತಿರ್ತಾರ. ಅವ್ರ ಅವಾಗ ಹುಡುಗಗೆ ಹೇಳ್ತಾರ, ಕೇಳ್ಕೊಂಡು ಬಂದ ಹುಡುಗಗ, ನೋಡಪ್ಪ ತಮ್ಮ, ನಾ ದೇಶದ ಪ್ರಧಾನಿ ಆಗಿರ್ಬೋದು, ಆದ್ರ ನನಗ ಸರ್ಕಾರ ಪಗಾರ ಕೊಡ್ತೈತೆ ನಾನು 40 ರೂಪಾಯಿ. ಆ 40 ರೂಪಾಯಿ ನನ್ನ ಜೀವನಕ್ಕ ಸಾಕಾಗಿ ಹೋಗ್ತದ, ಮತ್ತೆ ಹೆಚ್ಚಿಗೆ ಸರ್ಕಾರ ಪಗಾರ ಕೊಡಂಗಿಲ್ಲ, ಹೆಚ್ಚು ನನ್ನ ಹತ್ರ ಏನೂ ಇಲ್ಲಪ್ಪ, ದಯಮಾಡಿ ನನ್ನ ಕ್ಷಮ ಮಾಡು, ನಿನಗೇನು ಕೊಡಕ್ಕಾಗಂಗಿಲ್ಲ. 40 ರೂಪಾಯಿ ನನ್ನ ಸಂಸಾರಕ್ಕೆ ವಿನಿಯೋಗ ಆಗಿ ಹೋಗ್ಬಿಡ್ತದ, ಖರ್ಚಾಗಿ ಹೋಗ್ತದ, ಏನೂ ಉಳಿದಿಲ್ಲ ಅಂದಾಗ ಆಯ್ತು, ನಿಮ್ಮ ಮಾತು ಕೇಳಿ ನನಗೆ ಸಂತೋಷ ಆತು, ಕೊಡ್ಲಿ ಬಿಡ್ಲಿ ಅಂತ ಹುಡುಗ ಶಾಸ್ತ್ರೀಜಿ ಅವ್ರಿಗೆ ನಮಸ್ಕಾರ ಮಾಡಿ ಹೊಂಟಿದ್ದ. ಒಳಗಿದ್ದ ಲಲಿತಾ ಶಾಸ್ತ್ರಿ ಓಡೋಡಿ ಬರ್ತಾಳ, ಹೋಗೋ ಹುಡುಗನ ತಡಿತಾಳ. ತಮ್ಮ ತಡಿ, ನೀನು ನಮ್ಮ ಯಜಮಾನ್ರ ಹತ್ರ ಬಂದಿಯಲ್ಲ ಸಹಾಯ ಕೇಳಿ, ಅವ್ರು ಹೇಳಿದ ಮಾತು ಬಹಳ ಕರೆಕ್ಟ್ ಅದ. 40 ರೂಪಾಯಿ ಪಗಾರ ಕೊಡ್ತೈತಿ ಸರ್ಕಾರ, ಆ ಸರ್ಕಾರದ ಪಗಾರನೊಳಗ 40 ರೂಪಾಯಿ ಸಂಪೂರ್ಣ ಸಂಸಾರಕ್ಕೆ ವಿನಿಯೋಗ ಆಕೈತಿ ಅಂತ ತಿಳ್ಕೊಂಡಾರ, ಖರ್ಚು ಆಕೈತಿ ಅಂತ ತಿಳ್ಕೊಂಡಾರ. ಆದ್ರ ಹೆಂಡತಿ ಆದವಳು ಮನಿಯೊಳಗ ಎಲ್ಲಾನು ಖರ್ಚು ಮಾಡಂಗಿಲ್ಲಪ್ಪ. ಅವ್ರು ಕೊಟ್ಟ 40 ರೂಪಾಯಿದೊಳಗ 30 ರೂಪಾಯಿ ಖರ್ಚು ಮಾಡಿ ನಾ 10 ರೂಪಾಯಿ ಉಳಿಸೀನಿ ಈ ಸರಿ, ಆ 10 ರೂಪಾಯಿ ನಿನಗೆ ಕೊಡ್ತೀನಿ, ನೀ ತೆಗೆದುಕೊಂಡು ಹೋಗಿ ನಿನ್ನ ಸಾಲಿ ಫೀ ಕಟ್ಟು ಅಂತ ಹೇಳಿ ಲಲಿತಾ ಶಾಸ್ತ್ರೀಜಿ ಅವ್ರು ಅಂತಾರ. ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ನನ್ನ ಹೆಂಡತಿ ಎಷ್ಟು ಶಾನೆ ಅದಾಳ ನೋಡ್ರಿ, 40 ರೂಪಾಯಿ ತಗೊಂಡು ಬಂದ್ರೆ 30 ರೂಪಾಯಿ ಖರ್ಚು ಮಾಡಿ 10 ರೂಪಾಯಿ ಉಳಿಸಾಳ, ಇಂಥ ಹೆಂಡತಿನ ಪಡದ್ ನಾ ಧನ್ಯ ಅನ್ಕೋತಾರ ಅನ್ಕೊಂಡು ಆ ಹುಡುಗಗೂ ಕೊಟ್ಟು ಕಳಿಸ್ತಾರ ಲಲಿತಾ ಶಾಸ್ತ್ರೀಜಿ ಅವರು. ಹೆಂಗ್ ಬದುಕ್ಯಾರ ನೋಡ್ರಿ ಅವರೆಲ್ಲ. ಕೊಟ್ಟು ಕಳಿಸಿದ್ರು. ಲಲಿತಾ ಶಾಸ್ತ್ರಿನ ಮಗ್ಲು ಕರೆದು ಕುಂದರ್ಸ್ಕೊಂಡು ಕೇಳ್ತಾರ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು, ಈ 10 ರೂಪಾಯಿ ಎಲ್ಲಿಂದ ಬಂತು ನಿನಗ? ಏನಿಲ್ಲ, ನೀವು ಪ್ರತಿ ತಿಂಗಳ ಏನ ಸರ್ಕಾರ ನಿಮ್ಗೆ ಪಗಾರ ಕೊಡ್ತದ, ಆ 40 ರೂಪಾಯಿದೊಳಗ ನನ್ನ ವರ್ಷ ಪ್ರತಿ ತಿಂಗಳ ನನಗೆ 10-10 ರೂಪಾಯಿ ಉಳಿಯಾಕತ್ತದ. ಆ 10 ರೂಪಾಯಿ ಉಳಿದಿದ್ದನ್ನ ನಾ ಸಮಾಜಕ್ಕ ಅಲ್ಲೇ ಇಲ್ಲೇ ಅದನ್ನ ಕೊಡಾಕತ್ತೀನಿ. ಯಾಕೆ ಏನಾಯ್ತು? ಏನಿಲ್ಲ, ಭಾಳ ಚಲೋ ಮಾಡಿವ, ಹಿಂಗ ಹಿಡಿತದಾಗ ಸಂಸಾರ ನಡೆಸ್ಕೊಂಡು ಹೋಗು, ನಿಂಗೆ ಚಲೋ ಆಕೈತೆ ಅಂತೇಳಿ ಹೆಂಡತಿನ ಹೊಗಳಿ ಎಬ್ಬಿಸಿ ಕಳಿಸ್ತಾರ. ನಂತರದೊಳಗ ಸರ್ಕಾರದ ಫೈಲನ್ನು ಮಗ್ಲಿಡ್ತಾರ. ತಮ್ಮದೊಂದು ವೈಯಕ್ತಿಕವಾಗಿರುವಂಥ ಲೆಟರ್ ಪ್ಯಾಡ್ ಇರ್ತೈತಲ್ಲ, ಪತ್ರ ಬರೆಯೋ ಲೆಟರ್ ಪ್ಯಾಡ್ ತಗೊಂಡು ಸರ್ಕಾರಕ್ಕೆ ಪ್ರಧಾನಿಗಳ ಪತ್ರ ಬರೀತಾರ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು. ಏನಂತ ಪತ್ರ ಬರೀತಾರ ಅಂದ್ರ, ನಾನು ಈ ದೇಶದ ಪ್ರಧಾನ ಸೇವಕನಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರ, ನನಗ ನೀವು ದುಡ್ದಿದ್ದಕ್ಕ, ಸೇವಾ ಮಾಡಿದ್ದಕ್ಕ, ಸರ್ಕಾರದ ಸೇವಾ ಮಾಡೋದಕ್ಕ 40 ರೂಪಾಯಿ ಪಗಾರ ಕೊಡಾತೀರಿ. ನನ್ನ ಮನ್ಯಾಗ ನನ್ನ ಹೆಂಡತಿ ಬಹಳ ಶಾನೆ ಆಗ್ಯಾಳ ನೋಡ್ರಿ. ಲಂಚದ ಪಗಾರ ತಗೊಂಡು ಬಂದ್ರ ಹೋಳಿಗೆ ಊಟ ಮಾಡು ಹೆಣ್ಮಕ್ಳಲ್ಲಿ ಮನ್ಯಾಗ ಲಂಚದ ಪಗಾರ ತಗೊಂಡು ಬಂದ್ರ ಅವನಿಗೆ ಹೋಳಿಗೆ ಊಟ ಗಂಡನಿಗೆ. ಇಂಥ ಒಂದು ವ್ಯವಸ್ಥೆ ಒಳಗ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವ್ರ ಹೆಂಡತಿ ಲಲಿತಾ ಶಾಸ್ತ್ರಿ ಚಲೋ ಕೆಲಸ ಮಾಡಿದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ ಸರ್ಕಾರಕ್ಕೆ ಪತ್ರ ಬರೀತಾರೆ ಏನಂತಂದ್ರ, ನನ್ನ ಮನೆಯೊಳಗಿರೋ ಹೆಂಡತಿ ಲಲಿತಾ ಶಾಸ್ತ್ರಿ ಬಾಳ ಶಾನೆ ಆಗ್ಯಾಳ, 40 ರೂಪಾಯಿ ಪಗಾರಿನೊಳಗ 10 ರೂಪಾಯಿ ಉಳಸಾಕತ್ತಾಳ. ಸರ್ಕಾರಕ್ಕೆ ವಿನಂತಿ ಮಾಡ್ಕೊಳ್ಳೋದು ಏನು ಅಂತಂದ್ರ, ಮುಂದೆ ನನಗೆ ಏನು ಪಗಾರ ಕೊಡ್ತೀರಿ ನೀವು 40 ರೂಪಾಯಿ ಕೊಡಬೇಡ್ರಿ, ನನಗೆ 10 ರೂಪಾಯಿ ಕಟ್ ಮಾಡಿ 30 ರೂಪಾಯಿಗೆ ನನಗೆ ಸರ್ಕಾರ ಪಗಾರ ಕೊಡಬೇಕು ಅಂತ ಪತ್ರ ಬರೀತಾರೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು.
ಮುಂದ ಆಕಿಗಾಗಿ ಸಂಪತ್ತು ಮಾಡಿ ಕೂಡಿಡಂಗಿಲ್ಲ, ಯಾವುದೇ ಆಸ್ತಿ ಮಾಡಿ ಇಡಂಗಿಲ್ಲ. ಅವರು ತೆಗೆದುಕೊಂಡಿಂತ ಕಾರಿನ ಮೇಲೆ 5,000 ಸಾಲಗಳನ್ನ ಮಾಡಿಟ್ಟು ಸಾಯ್ತಾರ ಅಂತ ಇತಿಹಾಸ ಕೇಳ್ತೀವಿ. ಲಲಿತಾ ಶಾಸ್ತ್ರೀಜಿ ಅವರು ಗಂಡ ಮಾಡಿರುವಂತ ಸಾಲನ್ನ ತನ್ನ ಜೀವನ ಪರ್ಯಂತನ ತೀರಿಸ್ಕೋತ ಅವರು ಕೂಡ ಒಂದು ದಿನ ಸಾವನ್ನಪ್ತಾರಂದ್ರ ಎಷ್ಟು ಸುಂದರವಾಗಿ, ಎಷ್ಟು ಕೈ ಸ್ವಚ್ಛ, ಮನಸ್ಸು ಸ್ವಚ್ಛನಿಂದ ಬದುಕಿದ್ರು. ಸಂಸಾರ ಅಂದ್ರ ಬರೇ ಪಗಾರ ತಗೊಳ್ಳೋದಲ್ಲ, ಬರೇ ಲಂಚ ಮುಟ್ಟೋದಲ್ಲ, ಹೊರಗೆ ಸ್ವಚ್ಛ ಇರೋದಲ್ಲ, ಒಳಗೆ ಸ್ವಚ್ಛ ಇದ್ದು ಬದುಕೋದು. ಯಾಕೆ ನಾವು ಇವತ್ತಿನ ದಿನ ಕುಂತು ಇಂತಿಂಥ ಮಹಾತ್ಮರನ್ನ ನೆನಿತೀವಿ ಅಂದ್ರ ಸಂಸಾರದೊಳಗಿದ್ದೂ ಇರ್ಲಾರ್ದಂಗ, ಸಂಸಾರದೊಳಗಿದ್ದೂ ಇರ್ಲಾರ್ದಂಗ, ಆತ ಮ್ಯಾಲೆ ಕುಂತವನನ್ನು ಬಿಟ್ಟೂ ಬಿಡ್ಲಾರ್ದಂಗ ಬದುಕಿದವರು ಅನ್ನೋದಕ್ಕೆ ಕಾರಣಕ್ಕನ ಇವರನ್ನ ನಾವು ನೆನೆಸ್ತೇವೆ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ.